ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶದ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ಕನ್ನಡ ದೇಶದಲ್ಲಿ ಹೊರಗಿನವರು ಪರಭಾಷಿಕರು, ವಿಶೇಷವಾಗಿ ಪಂಜಾಬಿಯವರಾಗಿರ್ಬೋದು ಅಥವಾ ಹಿಂದಿಯವರಾಗಿರ್ಬೋದು, ಇವರು ವ್ಯಾಪಾರದ ಸೋಗಿನಲ್ಲಿ ಎಲ್ಲ ಕರ್ನಾಟಕದಲ್ಲಿ ಹೆದ್ದಾರಿಗಳಲ್ಲಾಗಿರ್ಬೋದು, ದಾರಿಗಳಲ್ಲಾಗಿರ್ಬೋದು, ನಗರದಲ್ಲಿ, ಹಳ್ಳಿಗಳಲ್ಲಿ ಸುತ್ತಾಡ್ತಿರ್ತಾರೆ. ಮನೆಗಳಿಗೆ ಅಥವಾ ಎಲ್ಲ ಯಾವ್ದಾದ್ರು ಆ, ಔಷಧಿ ಔಷಧಿ ಅಂಗಡಿಗಳಿಗೆ ಆಗಿರ್ಬೋದು, ಅಂಗಡಿಗಳಿಗಾಗಿ ನುಗ್ತಾ ಇರ್ತಾರೆ. ನುಗ್ಗಿ ವ್ಯಾಪಾರ ಮಾಡಿ ಈ ತರದೊಂದು ಇದು ಮಾಡ್ತಾರೆ. ತಗೊಂಡು ತಗೊಂಡ್ಬಿಟ್ಟು ತಗೊಂಬಂದು ಏನ್ ಮಾಡ್ತಾರೆ ಅಂದ್ರೆ, ಆ, ನಮ್ ಕಣ್ಮುಂದೆ ಆ, ಈ ಗಾಡಿ ಆಗಿರ್ಬೋದು ಮತ್ತೊಂದು ಯಾವ್ದು ಕೊ- ಕೊಳೆ ಆಗಿರೋ ಕಡೆ ಏನಾಗ್ಬಿಟ್ಟು ಸಿಂಪರಣೆ ಮಾಡ್ತಾರೆ. ಸಿಂಪರಿಸಿ ಆ ಬಟ್ಟೆ ತಗೊಂಡು ಒರೆಸ್ತಾರೆ. ಆ ಬಟ್ಟೆ ತಗೊಂಡು ಒರೆಸ್ಬಿಟ್ಟು ಅದು ಸ್ವಲ್ಪ ಯಾವುದೇ ನಾವ್ ನಾವೇ ಆದ್ರೂನು ಸಾಬೂನು ಪುಡಿ ತಗೊಂಡು ಅದನ್ನ ಸ್ವಲ್ಪ ಕಲಿಸ್ಬಿಟ್ಟು ಬಟ್ಟೆ ತಗೊಂಡು ಉಜ್ಜಿದ್ರೆ ಅದು ಚೆನ್ನಾಗ ಚೆನ್ನಾಗಿ ಹೊಳಪು ಇರುತ್ತೆ, ಮತ್ತೆ ಚೆನ್ನಾಗಿ ಚ- ಎಂತ ಕೊಲೆ ಇದ್ರೂ ಸ್ವಲ್ಪ ಅದು ಸ್ವಚ್ಛತೆ ಆಗುತ್ತೆ, ಅದು ಚೆನ್ನಾಗಿ ಕಾಣಿಸುತ್ತೆ, ಅದು ಹೊಳಪು ಇರುತ್ತೆ. ಅದೇ ರೀತಿ ಈ ಸಾಬೂನು ಪುಡಿ ಮಿಶ್ರಣ ಮಾಡ್ಬಿಟ್ಟು ಯಾವ್ದೊಂದು ರಾಸಾಯನಿಕ ಸಾಬೂನು ಪುಡಿ ರೀ- ಮಿಶ್ರಣ ಮಾಡಿ ಈ ತರ ತಗೊಂಡು ಒಂದು ಡಬ್ಬಿಲಿ ಹಾಕಿ ಈ ತರ ಡಬ್ಬಲ್ಲಿ ಇದ್ ಮಾಡಿ ನಮ್ಗೆ ಆ ಕ್ಷಣದಲ್ಲಿ ಎಲ್ಲ ಒಂದು ಹೋಗೋ ಬರದಲ್ಲಿ ಇರ್ತೀವಿ ನಾವು. ಹೋಗೋ ಬರದಲ್ಲಿ ಇರ್ಬೇಕಾದ್ರೆ ಆ ಅದ್ ದಾರಿಯಲ್ಲಿ ಅಡ್ಡ ಹಾಕ್ತಾರೆ. ದಾರಿಯಲ್ಲಿ ಅಡ್ಡ ಹಾಕಿ ನಾವ್ ಏನು ಎತ್ತ ಅಂತ ನಿಲ್ಸಕ್ ಪ್ರಯತ್ನ ಮಾಡ್ತೀವಿ, ನಿಲ್ಲಿಸ್ತೀವಿ, ಏನಂತ ಕೇಳ್ತೀವಿ. ಅವಾಗ ಅವರೇ ಇದ್ ಮಾಡಿ ಈ ತರ ಹಿಂಗಂತೂ ಇದ್ ಮಾಡಿ ಹೊಳಪ್ ಬರುತ್ತೆ, ತುಂಬಾ ಸ್ವಚ್ಛ ಇದಾಗುತ್ತೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಮ್ಮ ಕನ್ನಡಿಗರು ಸೀಗೆಕಾಯಿ ಹಾಕ್ತಾವ್ರೆ. ಅವರು ತಲೆಗೆ ಸೀಗೆಕಾಯಿ ಹಾಕಿ ಒಂದು ಡಬ್ಬಿ ನಾನೂರು, ಐನೂರು, ಮುನ್ನೂರು ರೂಪಾಯಿ ಅಂತ ಹೇಳ್ಬಿಟ್ಟು ಕಿತ್ಕೊಂತವ್ರೆ. ಅಂತ ಒಂಥರ ಇದು ದಾರಿ ಕಳ್ತನ ಅಂತ ಅರ್ಥ ಇದು. ದಯವಿಟ್ಟು ಯಾರಾದ್ರೂ ಈ ರೀತಿ ಯಾರಾದ್ರೂ ಪಂಜಾಬಿಯವರಾಗಿರ್ಬೋದು ಅಥವಾ ಹಿಂದಿಯವರಾಗಿರ್ಬೋದು ಅಥವಾ ಮರಾಠಿಯವರಾಗಿರ್ಬೋದು, ಯಾರಾದ್ರೂ ಪರಭಾಷಿಕರು ಯಾರಾದ್ರೂ ದಾರಿಯಲ್ಲಿ ಅಥವಾ ಗ- ಮನೆಗಳ ಹತ್ರನೋ ಅಥವಾ ಯಾವ್ದಾದ್ರು ಅಂಗಡಿಗಳ ಹತ್ರನೋ ಯಾವ್ದೋ ಔಷ- ಔಷಧಿ ಅಂಗಡಿ ಹತ್ರನೋ ಅಥವಾ ಪ್ರಾಥಮಿಕ ಚಿಕಿತ್ಸೆ ಅಂತ ಕೇ- ಕೇಂದ್ರ ಹತ್ರ ಏನಾದ್ರು ಬಂದು ಈ ತರ ಒಂದು ವ್ಯಾಪಾರ ತಗೊಳ್ಳಿ ಹಂಗಿಂಗ್ ಅಂದ್ರೆ ಕಪಾಲಕ್ ಬಾರಿಸು ಹೊಡೆದು ಓಡಿಸಿ ಅಲ್ಲಿಂದ ಅವ್ರಿಗೆ ವ್ಯಾಪಾರ ಮಾಡಕ್ ಹೋಗ್ಬೇಡಿ. ಸುಲಿಗೆ ಮಾಡುವ ಒಂದು ತಂತ್ರ ಇದಷ್ಟೇ. ನೀವೇ ಯಾವ್ದೋ ಒಂದು ಮಾರ್ಜಕ ಆಗಿರ್ಬೋದು, ಸಾಬೂನ್ ಪುಡಿ ಆಗಿರ್ಬೋದು, ಅದನ್ನ ಸ್ವಲ್ಪ ಕಲಿಸ್ಬಿಟ್ಟೆ ಅಂದ್ರು ಕಲಸಿ ಬಟ್ಟೆಯಲ್ಲಿ ಒರೆಸಿದ್ರೆ ಹೊಳಪು ಬರುತ್ತೆ, ಅದು ಚೆನ್ನಾಗಿ ಶುದ್ಧ ಆಗುತ್ತೆ ಅದು. ಆದ್ರೆ ಇವರು ಹತ್ತು ರೂಪಾಯಿ ಆಗುತ್ತೆ ಅಷ್ಟೇ. ಅದು ಹತ್ತು ರೂಪಾಯಿನೂ ಆಗಲ್ಲ. ಈ ಮಾರ್ಜಕದ ಏನಾದ್ರು ಒಂದ್ ರೂಪಾಯಿ ಕೊಟ್ಟು ಒಂದ್ ಮಾರ್ಜಕ ತಗೊಂಡು ಕಳಿಸ್ಬಿಟ್ಟು ಅದನ್ನ ಇದ್ ಮಾಡ್ಬಿಟ್ಟು ಒಂದ್ ರೂಪಾಯಿ ಮುಗ್ದೋಗುತ್ತೆ ಅದು. ಇವ್ರು ಖರ್ಚು ಮಾಡೋದು ಹತ್ತು ರೂಪಾಯಿ ಡಬ್ಬಿ ಅಷ್ಟೇ. ಇದು ಡಬ್ಬಿಗೆ ಒಂದ್ ಹತ್ತು ರೂಪಾಯಿ, ಅದು ಹತ್ತು ರೂಪಾಯಿ ಡಬ್ಬಿ ಇದೆಯಲ್ಲ ಗೊತ್ತಿಲ್ಲ, ಒಂದು ಹತ್ತು ರೂಪಾಯಿ ಅನ್ಕೊಳ್ಳೋ ಡಬ್ಬಿ. ಆ ಸಾಬೂನ್ ಪುಡಿ ಕಲಸಿ ನೀರ್ ಹಾಕಿ ಕಲಸಿ ಮಿಶ್ರಣ ಮಾಡಿ ತುಂಬ್ಸಕ್ ಒಂದ್ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಬಂಡವಾಳ. ಇಪ್ಪತ್ತು ರೂಪಾಯಿ ಬಂಡವಾಳ ಹಾಕಿ ನಾನೂರು, ಐನೂರು, ಮುನ್ನೂರು ಈ ತರ ಸುಲಿಗೆ ಮಾಡ್ತಾರೆ ಹೊರಗಿನವರು, ಪರಭಾಷಿಕರು. ವಿಶೇಷ ಪಂಜಾಬಿ ಪಂಜಾಬಿಯವರಾಗಿರ್ಬೋದು ಅಥವಾ ಹಿಂದಿಯವರ ಹಿಂದಿಯವರು ಅಥವಾ ಮರಾಠಿಗರು ಈ ರೀತಿ ಮಾಡ್ತಿದ್ದಾರೆ. ದಯವಿಟ್ಟು ನಾವು ನಮ್ಮ ಕನ್ನಡ ದೇಶದ ಪಕ್ಷದಿಂದ ವಿನಂತಿ ಮಾಡ್ಕೊಳ್ಳೋದ್ರಿಂದ ಸಮಸ್ತ ಕನ್ನಡ ಬಂಧುಗಳಲ್ಲಿ ಯಾರು ಅಂತವ್ರ ಹತ್ರ ಏನು ತಗೊಳಕ್ ಹೋಗ್ಬೇಡಿ. ತಮ್ಮ ತಮ್ಮ ಯಾರಾದ್ರೂ ದಾರಿಯಲ್ಲಿ ಅಡ್ಡ ಹಾಕಿದ್ರೆ ಅವ್ರನ್ನ ಹಿಡಿದು ನಮ್ಮ ರಕ್ಷಕರಿಗೆ ಒಪ್ಪಿಸಿ ಅವ್ರಿಗೆ ಬುದ್ಧಿ ಕಲಿಸಿ ಅಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳಲ್ಲಿ ಎಚ್ಚರಗೊಂಡು ತುಂಬಾ ಹುಷಾರಾಗಿರಿ. ಭವಿಷ್ಯದಲ್ಲಿ ಇದು ಸುಲಿಗೆ ಇದು ಸುಲಿಗೆ ಆಗ್ತಾ ಇದೆ ಈಗಾಗ್ಲೇ. ಕಳ್ತನ ಮಾಡುವ ಅಪಾಯ ಇದೆ, ಕಳ್ತನನ ಮಾಡಬಹುದು, ದರೋಡೆಯನ್ನು ಮಾಡಬಹುದು. ದಯವಿಟ್ಟು ಯಾರು ಇದನ್ನು ನಂಬಕ್ ಹೋಗ್ಬೇಡಿ, ಹುಷಾರಾಗಿರಿ, ಎಚ್ಚರದಿಂದ ಎಚ್ಚರದಿಂದ ಇರ್ಬೇಕಂತ ಹೇಳ್ಬಿಟ್ಟು ಸಮಸ್ತ ಕನ್ನಡ ಬಂಧುಗಳಲ್ಲಿ ಸಮಸ್ತ ಕನ್ನಡ ಬಂಧುಗಳ ಬಂಧುಗಳಲ್ಲಿ ನಾವು ಕನ್ನಡದ ನಮ್ಮ ಪಕ್ಷದಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನಾದ್ರೂ ಎಚ್ಚೆತ್ಕೊಳ್ಳಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.